ಶುಗರ್ಸ್ ಅವಾರ್ಡ್ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಈ ಭಾಗದ ಪ್ರತಿಭಾವಂತ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಸಚಿವ ಸತೀಶ್ ಜಾರಕಿಹೊಳಿ ಅವರು ಅನುವು ಮಾಡಿದ್ದಾರೆ ಎಂದು ಚರಮೂರ್ತಿ ಮಠದ ಸಂಪಾದನಾ ಸ್ವಾಮೀಜಿ ಹೇಳಿದರು. ಇಲ್ಲಿನ ಆರ್ಡಿ ಹೈಸ್ಕೂಲ್ ಮೈದಾನದಲ್ಲಿ ಶನಿವಾರ ಸಂಜೆ ನಡೆದ ಮೊದಲನೆಯ ಸತೀಶ್ ಶುಗರ್ಸ್ ಅವಾರ್ಡ್ ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಮುಂದಿನ ದಿನಗಳಲ್ಲಿ ಈ ಸತೀಶ್ ಶುಗರ್ಸ್ ಅವಾರ್ಡ್ ಕಾರ್ಯಕ್ರಮ ಇನ್ನಷ್ಟು ದೊಡ್ಡದಾಗಿ ನಡೆಯಲಿದೆ. ಟಿವಿಯಲ್ಲಿ ನಡೆಯುವ ಕಾರ್ಯಕ್ರಮಕ್ಕಿಂತ ಉತ್ತಮವಾಗಿ ಇಲ್ಲಿನ ಮಕ್ಕಳು ತಮ್ಮ ಪ್ರತಿಭೆ ಪ್ರದರ್ಶಿಸಿದ್ದಾರೆ ಎಂದು ಬಣ್ಣಿಸಿದರು. ಪುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ ಮಾತನಾಡಿ, ಗ್ರಾಮೀಣ ಪ್ರತಿಭೆಗಳಿಗೆ ಸತೀಶ್ ಶುಗರ್ಸ್ ಅವಾರ್ಡ್ ಕಾರ್ಯಕ್ರಮ ಪ್ರಮುಖ ವೇದಿಕೆಯಾಗಿದೆ ಎಂದು ಹೇಳಿದರು. ಡಿಡಿಪಿಐ ಆರ್ಎಸ್ ಸೀತಾರಾಮ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿಯ ಯುವ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ, ಪುರಸಭೆಯ ಅಧ್ಯಕ್ಷೆ ವೀಣಾ ಕವಟಗಿಮಠ್, ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿ ಮಹಾವೀರ್ ಮೋಹಿತೆ, ಮುಖಂಡರಾದ ಶಿವನಗೌಡ ಪಾಟೀಲ್, ಕಿರಣ್ ರಜಪೂತ್, ರಿಯಾ ಚೌಗಲೆ, ಪ್ರದೀಪ್ ಕಣಗಲಿ, ಪಿಐ ಕೋರೆ, ರಾಮ ಮಾನೆ, ವಿಜಯ್ ಮಾಂಜೇಕರ್, ಪುರಸಭೆಯ ಉಪಾಧ್ಯಕ್ಷ ಇರ್ಫಾನ್ ಬೇಫಾರಿ, ರಾಜೇಂದ್ರ ವಡ್ಡರ್, ಸುರೇಶ್ ಘರ್ಬುಡೆ, ಗುಲಾಬ್ ಹುಸೇನ್ ಬಾಗ್ವಾನ್, ಶ್ಯಾಮ್ ರೇವಡಿ, ರಾಜು ಕೊಟಗಿ, ಶಂಕರಗೌಡ ಪಾಟೀಲ್, ಕರೋಶಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಸಂಜು ಕಾಂಬಳೆ, ಎಚ್ಎಸ್ ನಸ್ಲಾಪುರೆ, ವಕೀಲರ ಸಂಘದ ಅಧ್ಯಕ್ಷ ಕಲ್ಮೇಶ್ ಕಿವಡ, ಚಿಕ್ಕೋಡಿಯ ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಿಎ ಕುಂಬಾರ್, ಈರಣ್ಣ ಪುಠಾಣಿ, ಸಂಜಯ್ ಕವಟಗಿಮಠ್, ವಿಶ್ವನಾಥ್ ಕಾಮಗೌಡ, ರುದ್ರಪ್ಪ ಸಂಗಪ್ಪಗೋಳ್, ಅರ್ಜುನ್ ನಾಯಕ್ವಾಡ್, ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ, ಸಿಎಸ್ ಕುಲಕರ್ಣಿ, ಡಿಡಿಪಿಐ ಪಿಐ ಭಂಡಾರಿ, ಬಿಇಒಗಳಾದ ಬಸವರಾಜಪ್ಪ, ಬಿಎ ಮೇಕನಮರಡಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯಲ್ಲಿ ಶಿರಗುಪ್ಪಿ ವಿದ್ಯಾನಂದ ಶಾಲೆಯ ಶ್ರೀನಿಧಿ ಹಾಗೂ ಸಂಗಡಿಗರು ಪ್ರಥಮ, ಚಿಕ್ಕೋಡಿಯ ಕೇಲಿಯ ಸಾನ್ವಿ ಕೊಪ್ಪಲಿ ಹಾಗೂ ಸಂಗಡಿಗರು, ಅಥಣಿಯ ರಾಯಲ್ ಸ್ಕೂಲ್ನ ತೇಜಸ್ ಹಾಗೂ ಸಂಗಡಿಗರು ತೃತೀಯ ಸ್ಥಾನ ಪಡೆದರು. ಪ್ರೌಢಶಾಲಾ ವಿಭಾಗದ ಜನಪದ ನೃತ್ಯ ಸ್ಪರ್ಧೆಯಲ್ಲಿ ಹಿರೇಕೋಡಿಯ ಎಂಎಂಡಿಆರ್ಎಸ್ ಶಾಲೆಯ ತನ್ವಿ ಹಾಗೂ ಸಂಗಡಿಗರು ಪ್ರಥಮ, ಇಂಗಳಗಾಂವ್ ಕರ್ನಾಟಕ ಪಬ್ಲಿಕ್ ಶಾಲೆಯ ತನು ಹಾಗೂ ಸಂಗಡಿಗರು ದ್ವಿತೀಯ, ರಡ್ಡರಹಟ್ಟಿಯ ಸರ್ಕಾರಿ ಶಾಲೆಯ ಸಾಕ್ಷಿ ಹಾಗೂ ಸಂಗಡಿಗರು ತೃತೀಯ ಸ್ಥಾನ ಪಡೆದರು. ಕಾಲೇಜು ವಿಭಾಗದ ಗಾಯನ ಸ್ಪರ್ಧೆಯಲ್ಲಿ ಹಾರೋಗೆರೆಯ ಎಸ್ವಿಇಎಸ್ಪಿಯು ಕಾಲೇಜಿನ ಅಮೃತ ವಾಂಟೆ ಪ್ರಥಮ, ಚಿಕ್ಕೋಡಿಯ ಸಿಎಲ್ಇ ಕಾಲೇಜಿನ ಪವಿತ್ರ ಭಾವನಾಯಿಕ್ ದ್ವಿತೀಯ, ಅಥಣಿಯ ಎಸ್ಎಂಎಸ್ ಕಾಲೇಜಿನ ಸಚಿನ್ ಪಸಾರಿ ತೃತೀಯ ಸ್ಥಾನ ಪಡೆದರು. ಪ್ರಾಥಮಿಕ ವಿಭಾಗದ ಗಾಯನ ಸ್ಪರ್ಧೆಯಲ್ಲಿ ಬೋರಗಾಂವ್ ಆರ್ಎ ಪಾಟೀಲ್ ಶಾಲೆಯ ರಕ್ಷಿತಾ ನೇಮನ್ನವರ್ ಪ್ರಥಮ, ಉಗಾರ ಪಿಕೆಜೆಇಟಿ ಶಾಲೆಯ ಪ್ರೀತಿ ನಾಯಕ್ ದ್ವಿತೀಯ, ಸುತ್ತಟ್ಟಿಯ ಎಂಡಿಆರ್ಎಸ್ ಶಾಲೆಯ ಸೌಖ್ಯ ಹುದಲಿ ತೃತೀಯ ಸ್ಥಾನ ಪಡೆದರು. ಪ್ರೌಢಶಾಲಾ ವಿಭಾಗದ ಜನಪದ ಗಾಯನ ಸ್ಪರ್ಧೆಯಲ್ಲಿ ನಿಪ್ಪಾಣಿಯ ಕೆಎಲ್ಇ ಸ್ಟೇಟ್ ಶಾಲೆಯ ಸಮರ್ಥ ಸಿರುಗುಪ್ಪ ಪ್ರಥಮ, ಮೇಕಳಿ ಸರ್ಕಾರಿ ಶಾಲೆಯ ಸುದೀಕ್ಷಾ ಸೂರ್ಯವಂಶಿ ದ್ವಿತೀಯ, ಕಕಮರಿಯ ಎಸ್ಎಸ್ಆರ್ ಗುರುಕುಲ ಹೈಸ್ಕೂಲ್ನ ವರದಾ ಪೂಜಾರಿ ತೃತೀಯ ಸ್ಥಾನ ಪಡೆದರು. ಪ್ರಾಥಮಿಕ ವಿಭಾಗದ ಭಾಷಣ ಸ್ಪರ್ಧೆಯಲ್ಲಿ ಖನಗಾಂವ್ ತೋಟ ಕೆಎಚ್ಪಿಎಸ್ ಕಂಕನವಾಡಿ ಶಾಲೆಯ ಪ್ರಿಯಾ ಎಳ್ಳೂರೆ ಪ್ರಥಮ, ಚಿಕ್ಕೋಡಿಯ ಸೇಂಟ್ ಫ್ರಾನ್ಸಿಸ್ ಶಾಲೆಯ ಅನನ್ಯ ಕರೇಪೇಗೋಳ್ ದ್ವಿತೀಯ, ಅಕ್ಕೋಳದ ಎಂಇಎಸ್ ಶಾಖೆಯ ಶ್ರಾವಣಿ ರಂಗೋಳೆ ತೃತೀಯ ಸ್ಥಾನ ಪಡೆದರು.
ವಿಷಯ.
ಕೂಡಲ ಸಂಗಮ ದೇವ ಇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಚಿಕ್ಕೋಡಿ ಪಟ್ಟಣದ ಈ ಆಡಿ ಗ್ರೌಂಡ್ದಲ್ಲಿ ಪ್ರಥಮವಾಗಿ ಹಮ್ಮಿಕೊಂಡಿರ್ತಕ್ಕಂತಹ ಸತೀಶ್ ಶುಗರ್ಸ್ ಅವಾರ್ಡ್ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಅತಿಥಿಗಳಲ್ಲಿ ಶರಣಾರ್ಥಿ ಸಲ್ಲಿಸಿ, ಆಗಮಿಸಿದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲ ಶರಣ ಬಂಧುಗಳೇ, ತಾಯಂದಿರು, ತಮ್ಮೆಲ್ಲರಿಗೂ ಶರಣಾರ್ಥಿಗಳು. ಕಳೆದ 4 ತಿಂಗಳ ಹಿಂದೆ ಇವತ್ತೇನು ನನ್ನ ಬಲಭಾಗದಲ್ಲಿದ್ದಾರೆ ರಾಹುಲ್ ಸತೀಶ್ ಜಾರಕಿಹೊಳಿ, ಈ ಹುಟ್ಟಹಬ್ಬ ಇತ್ತು ಇಲ್ಲಿ ಇದೇ ಗ್ರೌಂಡದಲ್ಲಿ. ಅವಾಗ ಈ ಲೋಕಸಭಾ ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂತಹ ಪ್ರಿಯಾಂಕಾ ಜಾರಕಿಹೊಳಿ ಅವರೊಂದು ಮಾತನ್ನು ಹೇಳಿದ್ರು. ಈಗಾಗಲೇ ನಮ್ಮದು ಗೋಕಾಕ್ ಮತ್ತು ಯಮಕನಮರಡಿ ಒಳಗೆ ಸತೀಶ್ ಅವಾರ್ಡ್ಸ್ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ವರ್ಷ ಚಿಕ್ಕೋಡಿಯಲ್ಲಿ ಹಮ್ಮಿಕೊಳ್ತೀವಿ ಅನ್ನೋಂಥ ಮಾತು 4 ತಿಂಗಳಿಂದ ಹೇಳಿದ್ರು ಅವರು. ಅದರಂತೆಯೇ ಈ ಸಲ ಪ್ರಥಮವಾಗಿ ಹೇಳಿದ ಹಾಗೆ ಇಲ್ಲಿ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಅನ್ನ ಅವ್ರು ಹಮ್ಮಿಕೊಂಡಿರ್ತಕ್ಕಂಥ ಬಹಳ ಸಂತೋಷ. ಭಾರತ ಅಂದ್ರೆ ಸಂಗೀತ, ಸಂಗೀತ ಅಂದ್ರೆ ಭಾರತ. ಭಾ ಅಂದ್ರೆ ಭಾವ, ರ ಅಂದ್ರೆ ರಾಗ, ತ ಅಂದ್ರೆ ತಾಳ. ಈ ಮೂರು ಕೂಡಿದಾಗ ಸಂಗೀತ ಆಗ್ತದೆ. ರಾಗ, ತಾಳ, ಭಾವ ಇಲ್ಲ ಸಂಗೀತ ಆಗೋದಿಲ್ಲ. ಹೀಗಾಗಿ ಅಂತ ಒಂದು ಅದ್ಭುತವಾಗಿರ್ತಕ್ಕಂತಹ ವಿಶೇಷವಾದ ಒಂದು ಕಾರ್ಯಕ್ರಮ ಚಿಕ್ಕೋಡಿ ಆಯೋಜನೆ ಮಾಡಿರ್ತಕ್ಕಂಥ ಬಹಳ ಸಂತೋಷ. ಈಗಾಗಲೇ ಚಿಂಗಳೆ ಅವರು ಮಾತನಾಡಿದ್ದಾರೆ. ಯಾಕಂದ್ರೆ ಇವತ್ತು ರಾಹುಲ್ ಜಾರಕಿಹೊಳಿ ಅವರು ಇನ್ನು ಸಣ್ಣ ವಯಸ್ಸಿನೊಳಗನೆ ಇಂತಹ ಅದ್ಭುತವಾಗಿರ್ತಕ್ಕಂತಹ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದಾರೆ. ನಮ್ಮ ಚಿಕ್ಕೋಡಿ ಪಟ್ಟಣದಲ್ಲಿ ಕೂಡ ಈಗಾಗಲೇ ಅನೇಕ ಕಾರ್ಯಕ್ರಮಗಳಾಗಿದ್ದಾವೆ. ವಿಶೇಷವಾಗಿ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಅನ್ನುವಂಥ ಕಾರ್ಯಕ್ರಮ ಅದು ಆಗಿರಲಿಲ್ಲ. ನಾ ಬರಾಣ ಕೇಳಿ ವೇದಿಕೆ ಬಂದ ಕೂಡಲೇ ರಾಹುಲ್ ಅಂತ ಕೇಳಿದೆ, ಯಮಕನಮರಡಿ ಒಳಗ ಗೋಕಾಕದೊಳಗೆ ಎಷ್ಟೇ ದೊಡ್ಡ ವೇದಿಕೆ ಇರುತ್ತೆ ಅಂತ ಕೇಳಿದೆ ನಾವು. ಯಾಕಂದ್ರೆ ಇಲ್ಲಿ ಹಾಡೋರು ಯಾರು ಕಾಣಿಸೋರು ನಮಗೆ. ಆ ದೊಡ್ಡ ವೇದಿಕೆ ಇಲ್ಲಿ ಅವ್ರು ಮಾಡಿದ್ದಾರೆ. ಇಲ್ರಿ ಅಜ್ಜೋರ, ಇದಕ್ಕೆ ದೊಡ್ಡ ವೇದಿಕೆಗಳು ಮಾಡಿದ್ರು ನಾವು, ಇದು ಸಣ್ಣ ವೇದಿಕೆ ಅಂದ್ರು. ಅವ್ರು. ಚಿಕ್ಕೋಡಿ ಮೊದಲು ಸಣ್ಣ ವೇದಿಕೆ ಮಾಡಿ ಮುಂಬರುವ ಮತ್ತೆ ಇದಕ್ಕೆ ದೊಡ್ಡ ವೇದಿಕೆಯನ್ನು ಮಾಡ್ತೇವೆ ಅಂತ ಮಾತು ಹೇಳಿದ್ದಾರೆ. ಬಹಳ ಸಂತೋಷ. ನಮ್ಮ ಭಾಗದ ಅಥಣಿ, ರಾಯಬಾಗ್, ಕುಡಚಿ, ನಿಪ್ಪಾಣಿ ಭಾಗದ ಅನೇಕ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು. ನಾವೆಲ್ಲ ಟಿವಿಯಲ್ಲಿ ನೋಡ್ತಿದ್ದೀವಿ, ಇದು ತುಂಬಿ ಹಾಡುವೇನು, ಸರಿಗಮಪ, ಅಲ್ಲೇನ್ ಹಾಡ್ತಾರಲ್ಲ, ಅವರಿಗಿಂತ ಏನೂ ಕಡಿಮೆ ಇಲ್ಲ ನಮ್ಮ ಹುಡುಗರಲ್ಲಿ. ಬಹಳ ಅದ್ಭುತವಾಗಿ ಇವತ್ತು ನಾವು ಹಾಡನ್ನು ಕೇಳಿದ್ದೇವೆ. ಅದಕ್ಕಿಂತ ಸುಂದರವಾಗಿ, ಯಾಕಂದ್ರೆ ಸೆಲೆಕ್ಟ್ ವಿದ್ಯಾರ್ಥಿಗಳ ಆಯ್ಕೆ ಮಾಡ್ಯಾರ ಇಲ್ಲಿ, ಎಲ್ಲರೂ ತಂದಿಲ್ಲ ಅವರು, ಸೆಲೆಕ್ಟ್ ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂದಿದ್ದಾರೆ. ಬಹಳ ಸಂತೋಷ. ಇವತ್ತು ಗ್ರಾಮೀಣ ಭಾಗದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವೇದಿಕೆಯನ್ನು ಕೊಡುವಂತ ಕೆಲಸವನ್ನ ಸತೀಶ್ ಶುಗರ್ಸ್ ಅವಾರ್ಡ್ ಮಾಡಿದೆ. ಬಹಳ ಸಂತೋಷ. ಪ್ರತಿ ವರ್ಷ ಇನ್ನೂ ಇದು ಉತ್ತರೋತ್ತರ ಬೆಳೆಯಲಿ, ಇನ್ನೂ ದೊಡ್ಡ ದೊಡ್ಡ ವೇದಿಕೆ ನಿರ್ಮಾಣ ಆಗಲಿ, ಬಹಳ ಎಲ್ಲ ವಿದ್ಯಾರ್ಥಿಗಳ ಅವಕಾಶ ಸಿಗಲಿ ಅನ್ನುವಂಥ ಮಾತು ಹೇಳ್ತಾ ಎರಡು ಮಾತು.
ಚಿಕ್ಕೋಡಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ.
ಗ್ರಾಮೀಣ ಭಾಗದ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡೋದಕ್ಕಾಗಿ, ಅವರಿಗೆ ಎಲ್ಲ ದೃಷ್ಟಿಯಲ್ಲಿ ಸಹಾಯ ಸಹಕಾರವನ್ನು ಮಾಡೋದಕ್ಕಾಗಿ, ಸೂಕ್ತ ಗುಣಗಳನ್ನ ಅಭಿವೃದ್ಧಿ ಪಡಿಸೋದಕ್ಕಾಗಿ, ದುರ್ಬಲರಿಗೆ ವೇದಿಕೆಯನ್ನ ಕಲ್ಪಿಸೋದಕ್ಕಾಗಿ, ಇಡೀ ಅವರ ಜೀವನವನ್ನ ಎಲ್ಲ ರಂಗದಲ್ಲಿ ಕೂಡ ಅಭಿವೃದ್ಧಿಗೊಳಿಸಬೇಕನ್ನೋ ಒಂದು ಹುನ್ನಾರದಿಂದಲೇ ಸತೀಶ್ ಶುಗರ್ ಅವಾರ್ಡ್ಸ್ ಮತ್ತು ಸತೀಶ್ ಶುಗರ್ ಫೌಂಡೇಶನ್ ವತಿಯಿಂದ ಈ ಕಾರ್ಯಕ್ರಮಗಳನ್ನ ನೀಡ್ತಾ ಇದ್ದಾರೆ. ಇವತ್ತಿನ ಈ ಕಾರ್ಯಕ್ರಮ ಪರಮ ಪೂಜ್ಯರಾದಂತಹ ಸಂಪಾದನಾ ಮಹಾಸ್ವಾಮೀಜಿಯವರು, ಚರಮೂರ್ತಿ ಮಠ ಚಿಕ್ಕೋಡಿಯವರ ಅಮೃತ ಹಸ್ತದಿಂದ, ಯುವ ನಾಯಕರಾದಂತಹ ರಾಹುಲ್ ಜಾರಕಿಹೊಳಿ ಅವರ ಮಾರ್ಗದರ್ಶನ ಮತ್ತು ಮುಖಂಡತ್ವದಲ್ಲಿ, ವೇದಿಕೆಯ ಮೇಲಿನ ಎಲ್ಲ ಗಣ್ಯಾತಿ ಗಣ್ಯರ ಪ್ರಮುಖ ಉಪಸ್ಥಿತಿಯಲ್ಲಿ ಉದ್ಘಾಟನೆ ಆಗಿದೆ. ಈಗಾಗಲೇ ನೀವು ಹಲವು ಗಾಯನಗಳನ್ನ, ಜಾನಪದ ಗೀತೆಗಳನ್ನ, ಸಮೂಹ ನೃತ್ಯಗಳನ್ನ ನೋಡಿದಿರಿ.
हमारा चैनल है।
ರಂಗ ಉತ್ಸವ ಅಂತ ರಾಜಸ್ಥಾನದಲ್ಲಿ ನಡೀತಾ ಇದೆ ಸದ್ಯಕ್ಕೆ. ರಂಗೀಲ ರಾಜಸ್ಥಾನ ಅಂತಾರೆ. ಅದನ್ನ ಕಣ್ಣಾರೆ ಬಿಂಬಿಸ್ತಕ್ಕಂತ ಕೆಲಸ ಹಿರೇಗುಡಿಯ ನಮ್ಮ ಶಾಲಾ ಮಕ್ಕಳು ಮಾಡಿದ್ದಾರೆ. ಅದೇ ಪ್ರಕಾರ ಗ್ರಾಮೀಣ ಬದುಕನ್ನ ಸೃಷ್ಟಿ ಮಾಡಲಿಕ್ಕೆ ಕಬ್ಬೂರದ ಗ್ರಾಮೀಣ ವಿದ್ಯಾರ್ಥಿಗಳು ಕೂಡ ಗ್ರಾಮೀಣ ಜೀವನವನ್ನ ಯಾವ ರೀತಿಯಲ್ಲಿ ಬಿಂಬಿಸಬೇಕು ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ಬಿಂಬಿಸಿದ್ದಾರೆ. ಹಾಡುಗಳ ಮುಖಾಂತರ, ಸಮೂಹ ನೃತ್ಯಗಳ ಮುಖಾಂತರ ಸಾಂಸ್ಕೃತಿಕ ಕಲೆಯನ್ನ ಜೊತೆಗೆ ಪರಂಪರೆಯನ್ನ ಬಿಂಬಿಸ್ತಕ್ಕಂತ ಒಂದು ಮಹತ್ ಕಾರ್ಯಕ್ರಮ ಇದು ಸತೀಶ್ ಶುಗರ್ ಅವಾರ್ಡ್ಸ್ ಆಗಿದೆ. ನನಗೆ ಅವಕಾಶ ಇಲ್ಲ, ನನಗೆ ವೇದಿಕೆ ಇಲ್ಲ. ಅವಕಾಶಗಳನ್ನ ಯಾರು ಒದಗಿಸಿ ಕೊಡೋದಿಲ್ಲ. ಅವಕಾಶಗಳನ್ನ ನಿರ್ಮಾಣವಾದಾಗ ಅವುಗಳನ್ನ ಪಡೆಯತಕ್ಕಂಥ ನಮ್ಮ ಹಕ್ಕು, ಅವರಿಗೆ ಚಾಲನೆ ಕೊಡ್ತಕ್ಕಂಥ ಕೆಲಸ ಸತೀಶ್ ಶುಗರ್ಸ್ ಅವಾರ್ಡ್ಸ್. ಅವರು ಲಾಭವನ್ನ ಪಡಿಬೇಕು ನಾವು. ನಾವೆಲ್ಲರೂ ಕೂಡ ಸುಮ್ಮನೆ ಕೂತ್ರೆ ಆಗಂಗಿಲ್ಲ. ಯಾಕಂದ್ರೆ ಒಂದು ಮಾತು ಹೇಳ್ತಾರೆ, ಗಾದೆ ಮಾತು, ಬಹಳ ಅಚ್ಚುಕಟ್ಟಾಗಿ, ಯಾರು ಹುಟ್ಟಿನಿಂದ ತಮ್ಮ ಎಲ್ಲ ಅಭಿವೃದ್ಧಿಯ ಕನಸುಗಳನ್ನ ಕಂಡಿರಂಗಿಲ್ಲ. ಪ್ರಯತ್ನ ಮಾಡಲೇಬೇಕು. ಪ್ರಯತ್ನ ಮಾಡಿದಾಗ ಮಾತ್ರ ಅದರಿಗೆ ಪ್ರೋತ್ಸಾಹ ನೀಡ್ತಕ್ಕಂಥವ್ರು ಈ ಜಗತ್ತಿನಲ್ಲಿ ಬಹಳ ಕಡಿಮೆ. ಈ ನಾಡಿನಲ್ಲಿ ಒಂದು ಮಾತನ್ನು ನಾವು ಹೊಸದಾಗಿ ನಾವು ನೋಡ್ತೀವಿ. ಮಠಗಳಲ್ಲಿ ಅನ್ನ ದಾಸೋಹ ನಡೀತಾ ಇದೆ, ಶಾಲೆಗಳಲ್ಲಿ ಮಧ್ಯಾಹ್ನ ಆಹಾರ ನಡೀತಾ ಇದೆ. ಆದ್ರೆ ಮಂತ್ರಿಗಳು ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡ್ತಾರೆ, ಮಂತ್ರಿಗಳಲ್ಲಿ ಭೇಟಿ ಆಗ್ಲಿಕ್ಕೆ ಹೋದಂತ ಜನ ಏನಿದ್ದಾರೆ, ಅಲ್ಲಿ ಅನ್ನದಾಸೋಹ ನಡೆದ ಇತಿಹಾಸದಲ್ಲಿ ನೋಡಿಲ್ಲ ನಾವು. ಆದರೆ ಸನ್ಮಾನ್ಯ ಲೋಕೋಪಯೋಗಿ ಸಚಿವರಾದಂತ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಬೆಂಗಳೂರು ನಿವಾಸ ಇರ್ಬೋದು, ಬೆಳಗಾವಿ ನಿವಾಸ ಇರ್ಬೋದು, ಗೋಕಾಕ್ ನಿವಾಸ ಇರ್ಬೋದು, ಎಲ್ಲೆಲ್ಲಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ಕಾರ್ಯಾಲಯಗಳನ್ನು ಮಾಡಿದ್ದಾರೆ, ಜನಸಾಗರ ಎಲ್ಲಿ ಬರ್ತದೆ ಅಲ್ಲಿ ದಾಸೋಹ, ಅನ್ನ ದಾಸೋಹ ಜೊತೆಗೆ ಅಕ್ಷರ ದಾಸೋಹ, ಜ್ಞಾನ ದಾಸೋಹವನ್ನ, ತ್ರಿವೇಣಿ ಸಂಗಮವನ್ನ ಸತೀಶ್ ಶುಗರ್ ಫೌಂಡೇಶನ್ ವತಿಯಿಂದ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಕೃತಾರ್ಥರಾಗಿ ಯಾರು ಕೂಡ ಯಾವ ಒಂದು ಇದರಿಂದ ಭಾವನೆಯಿಂದ ವಂಚಿತರಾಗಬಾರದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ಭಾಗದ ಜನರು ಬಹಳ ನಾವು ಭಾಗ್ಯವಂತರು. ಇದೇ ಜಾರಕಿಹೊಳಿ ಕುಟುಂಬದಲ್ಲಿ ಯುವ ನಾಯಕಿಯಾದಂತಹ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ಸಂಸದರಾಗಿ ಹೊರಹೊಮ್ಮಿದ್ದಾರೆ. ಇಡೀ ಸಮಾಜಕ್ಕೆ, ಸಮಾಜದ ಉದ್ದಕ್ಕಾಗಿ, ನಾಡಿನ ಉದ್ದಗಲಕ್ಕೂ ಕೂಡ ಜನರ ಏಳಿಗೆಯೇ ನಮ್ಮ ಸೇವೆ, ಜನರ ಸೇವೆಯೇ ನಮ್ಮ ಧರ್ಮ, ಅವರಿಗಾಗಿಯೇ ನಾವಿದ್ದೇವೆ ಅನ್ನೋ ಒಂದು ದೃಷ್ಟಿಕೋನದಿಂದ ಇಡೀ ಕುಟುಂಬ ತ್ರಿವೇಣಿ ಸಂಗಮದಂತೆ ಮಕ್ಕಳು ಮತ್ತು ತಂದೆ ಒಂದು ದಿಕ್ಕಿನಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಧಾರೆಯಲ್ಲಿ ತಮ್ಮ ಕೆಲಸವನ್ನು ನಿರ್ವಹಿಸಿ.
ವೇದಿಕೆಗಳಲ್ಲಿ ಮತ್ತೆ ಮತ್ತೆ ಶೂಟಿಂಗ್ ಮಾಡಿ ಬೇರೆ ಬೇರೆ ತರ ಅದನ್ನ ವೇದಿಕೆಯಲ್ಲಿ ತಯಾರಿ ನಡೀತದೆ. ಆದ್ರೆ ಇಲ್ಲಿ ನಮ್ಮ ಮಕ್ಕಳು, ಚಿಕ್ಕೋಡಿಯ ಶೈಕ್ಷಣಿಕ ಜಿಲ್ಲೆಯ ಎಲ್ಲ ಮಕ್ಕಳುಗಳು ಕೂಡ ಒಂದು ಸ್ವಲ್ಪವೂ ಕೂಡ ತಪ್ಪಾಗದ ಹಾಗೆ, ಜಡ್ಜ್ಗಳಿಗೆ ಬಹಳ ಕಷ್ಟ ಆಗ್ತದೆ ಯಾವ ರೀತಿ ಅವ್ರಿಗೆ ಜಡ್ಜ್ಮೆಂಟ್ ಕೊಡಬೇಕು ಅಂತೇಳಿ. ಅಷ್ಟರ ಮಟ್ಟಿಗೆ ಸ್ವಲ್ಪವೂ ಲೋಪವಾಗದ ಹಾಗೆ ಅದ್ಭುತವಾಗಿ ಮಾಡ್ತಾರೆ. ನನಗೆ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಡೌಟ್ ಆಯಿತು, ಈ ಮಕ್ಕಳು ನಮ್ಮ ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿಯವರ ಅಥವಾ ಬೇರೆ ಕಡೆಯಿಂದಲೂ ಕೂಡ ಕರೆಸಿದಾರ ಅಂತ. ಏಕೆಂದ್ರೆ ಮಂಗಳೂರಿನಲ್ಲಿ ನಾನು ಕೆಲಸ ಮಾಡಿದ್ದೇನೆ. ವಿರಾಸತ್ ಕಾರ್ಯಕ್ರಮಕ್ಕೆ ದೇಶದ ಎಲ್ಲ ಮಕ್ಕಳು ಬೇರೆ ಬೇರೆ ಕಡೆ ಕರೆದು ಕಾರ್ಯಕ್ರಮ ಅದ್ಭುತವಾಗಿ ಮಾಡ್ತಾರೆ. ಆದ್ರೆ ಚಿಕ್ಕೋಡಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿಭಾನ್ವಿತ ಮಕ್ಕಳನ್ನ ಕರೆಸಿ ಇಲ್ಲಿಗೆ ಅದ್ಭುತವಾದಂತ ಒಂದು ಅವಕಾಶವನ್ನ ನೀಡಿದ್ದಕ್ಕೆ ನಮ್ಮ ಸತೀಶ್ ಫೌಂಡೇಶನ್ ವತಿಯವರಿಗೆ ಅವ್ರಿಗೆ ಒಂದು ಧನ್ಯವಾದಗಳನ್ನ ಹೇಳ್ಬೇಕಾಗ್ತದೆ.
Sorry ass DJ.
And now for my next number, I'd like to return to the classics.
ನನ್ನ ಸಾವ.
ರೀ, ಏನ್ ಮಾಡಕತ್ತೀರಿ?
ಓ, ಏನಿಲ್ಲ ನೋಡಿ, ಇಲ್ಲಿ ಡ್ಯಾನ್ಸ್ ಮಾಡತ್ತೀರ, ನಾ ಹಚ್ಚಿ ಮಚ್ಚಿ ಚುಚ್ಚತ್ತೀನಿ.
ನಾ ಮತ್ತ ನೀವು ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರೆ ಒಂದ್ ಮಾತು ಕೇಳಿ.
ಏ, ಒಟ್ಟ ತಪ್ಪು ತಿಳ್ಕೊಂಗಿಲ್ಲ.
ನನ್ನ ನೀವು ತಿಳ್ಕೊಂಗಿಲ್ಲ, ದೇವರ ನೀವು ತಿಳ್ಕೊಂಗಿಲ್ಲ, ನಿಮ್ಮ ನೀವು ತಿಳ್ಕೊಂಗಿಲ್ಲ.
ಏ, ನಿನ್ನ ಅಡಿಗೆ ತಿಳ್ಕೊಳಂಗಿಲ್ಲ, ದೇವ್ರ ತಿಳ್ಕೊಳಂಗಿಲ್ಲ, ನನ್ನ ಅಡಿಗೆ ತಿಳ್ಕೊಳಂಗಿಲ್ಲ ಹೇಳ.
ನೋಡ್, ತಪ್ಪು ತಿಳ್ಕೊಕತ್ರಿ ನೀವು. ಸಿಟ್ಟು ಬರಾಕತ್ರ.
ಓಂಕಾರ, ಓಂಕಾರ, ಇಲ್ಲ ಇಲ್ಲ,
ಓಂಕಾರ ಅಂಡ್ ಟೀಮ್. ಸಿಟ್ಟು ಬರಾಕತ್ರಿ ನಾವು.
ಒಟ್ಟ ಸಿಟ್ಟು ಬರಂಗಿಲ್ಲ.
ತಪ್ಪು ತಿಳ್ಕೊಂಗಿಲ್ಲ.
ಹ್ಞೂ, ಒಟ್ಟ ತಪ್ಪು ತಿಳ್ಕೊಳಂಗಿಲ್ಲ.
ಮತ್ತ ನಾ ಇವತ್ತು ಮಸ್ತ್ ಕಾಣಕತ್ತೇನಲ್ಲ,
ಹಾ, ಏ ಬಾಳ ಮಸ್ತ್ ಕಾಣಕತ್ತಿ ಇವತ್ತು.
ಭಾಳ ಸುಂದರವಾಗಿ ಕಾಣಕತ್ತೇನಿಲ್ಲ ಇವತ್ತು,
ಏ ಬಾಳ ಚಂದ ಕಾಣಕತ್ತಿ.
ಭಾಳ ಸೂಪರ್ ಕಾಣತ್ತಿಲ್ಲ ನಾನು ಇವತ್ತು.
ಏ ಅದಕ್ಕಿಂತ ಸೂಪರ್ ಕಾಣಕತ್ತಿ.
ಮತ್ತ ನಾ ಐಶ್ವರ್ಯ ರಾಯ್ ಕಣ್ಣಂಗ್ ಕಾಣತಿಲ್ಲ
ಏ ಐಶ್ವರ್ಯ ಏನೋ ರೌಡಾಗ ಕಾಣಕತ್ತಿ.
ನೋಡ್ರಿ. ಇವ್ರ ಕಣ್ಣು ಎಷ್ಟ್ ಚಂದ ಅದಾವ್ರಿ, ಕಣ್ಣಿನ ನಾನು ಎಷ್ಟ್ ಚಂದ ಕಾಣತ್ತೀನಿ.
ಹಾ
ಅದ ಎಲ್ಲದಾರ ನಮ್ಮ ರಿಯಾ ಚೌಗ್ಲಾರ.
ಹಾ,
ಇದೇ ನಂಗ ಸುಟ್ಟ ಮತ್ತೆ ಕೈ ಕರಿ ಹೆಗನ ತೆಗದಿ ಅಂತಂದ್ರ.
ಒಂದೊಂದ್ಸಲ ಕರೆನೂ ಮಾತಾಡ್ತಾರ ಅವ್ರು.
ಹಾ, ಅಂದ್ರ ಇಷ್ಟೊತ್ತನ ನೀ ಹೇಳಿದೆ ಸುಳ್ಳ,
ನಾನು ಒಂದೊಂದ್ಸಲ ಸುಳ್ಳು ಹೇಳ್ತಿರ್ತೇನೆ.
ಎಲ್ಲ ಸುಳ್ಳು ಹೇಳಾರ ಕುಡಿಯೋರು ನಮ್ಮ ಸತ್ತ.
ಸುಮ್ಮನೆ. ಹಲೋ ಹಲೋ, ಹಾ, ಈ ಚಿಕ್ಕುಳಿಂದ 4 ಮಂದಿ ಬರ್ತಾರ, ಓಡಿ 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 ಓಡಿ.
ಏನತ್ ಏನತ್ ಏನದ?
ಎಲ್ಲಿ ಎಲ್ಲಿ ಗೋಕಾಕದಿಂದ 15 ಮಂದಿ ಬರತ್ತೆ, ಉಡೆ ಉಡೆ ಉಡೆ.
ಏನ ಅದು? ಏನದು?
ಇದು ಕೋಡ್ ಸರ್ಕಲ್ 20 ಮಂದಿ ಬರತ್ತೆ, ಉಡೆ ಉಡೆ ಉಡೆ.
ಎಲ್ಲಿ ಎಲ್ಲಿ?
ಜಲ್ದಿ ಉಡೆ ಹೋಗ.
ಏನಾರ
ಹಂದಿ ಹಿಡಿಯೋರ್ ಬೇಡ, ಹೋಗು.
ಹಂದಿಗತೆ ಕಾಣ್ತೇವ.
ನಿನ್ ಫ್ರೆಂಡ್ ನಿಧಿ ಜೊತೆ ಇರ್ತಿ?
ಹ್ಞೂ, ನನ್ನ ಫ್ರೆಂಡ್.
ಏ, ಬಾಳ ಒಳ್ಳೆ ಕೆಲಸ.
ಮತ್ತ ಒಂದ್ ವೇಳೆ ನಾ ಸತ್ರ?
ಏ, ನಾ ಏನ್ ಬೇರೆ ಏನ? ನಾನು ನಿನ್ ಫ್ರೆಂಡ್ ನಿಧಿ ಜೊತೆನೇ ಇರ್ತೀನಿ.
ಏನ್ ಮಾಡ್ತಿ? ಖಾಲಿ ಖಾಲಿ.
ನೋಡ್ರಿ, ಎಲ್ಲಾರು ಮನ್ಯಾಗ ನಾಯಿ ಸಾಕಿರ್ತೀರಿ. ನಾ ಒಟ್ಟ ನಮ್ಮ ಮನ್ಯಾಗ ನಾಯಿನ ಸಾಕಿಲ್ಲ. ಯಾಕಂದ್ರೆ ನನ್ನ ಹೆಂಡತಿ ಒಂದ್ ನಾಯಿ ಇದ್ದಂಗೆ. ಅದಕ್ಕಿಂತ ದೊಡ್ಡ ನಾಯಿ ಹೆಂಡತಿನ ಹತ್ತು ಇಟ್ಕೋಬೇಕ್ರಿ. ಹೆಂಡತಿ ನನ್ನ ಮಾತು ಹೇಳಂದ್ರೆ ಹೇಳಬೇಕು, ಕುಂದ್ರಂದ್ರೆ ಕುಂದ್ರಬೇಕು. ನನ್ ನೋಡ್ಲಲ್ಲ ಕಟ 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 ನಡುತ್ತ. ಏನ್ ಮಾಡ್ತಾಳ? ಕಟ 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 ಕಟ.
ಗಡ್ಡ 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 ಗಡ್ಡ.
ಸಗಮರ ಮರ್ರಿ ಸರ ಸೊತ್ರಿ ಡಾರ್ಲಿಂಗ್.
ಹೌದು, ಏನೋ ನಾಯಿ ಅನ್ನಂಗಿತ್ತು.
ಏ, ನಾ ಏನ ಅಂದಿಲ್ಪ, ನಾ ಏನು ಬೊಗಳತ್ತಿತ್ತು ಹಚ ಏನಿದೆ.
ಏನೋ ಹೆಂಡತಿನ ಹದ್ದು ಬಸ್ನಾಗ ಇಟ್ಕೋತ ಮಾತಾಡ್ತಿದ್ದೆ.
ಪೊಲೀಸರು ಹೇಳ್ಕೊಡತ್ರಿ ಹೆಂಡತಿನ ಹೆಂಗ್ ಅದ್ಬಸ್ನಾಗ ಇಟ್ಕೋಬೇಕು ಅಂತ ಪೊಲೀಸರು ಹೇಳ್ಕೊಡತ್ತಿರ ಅದಕ್ಕೆ.
ಹಂಗೇನ?
ಹಾ.
ಹಂಗ ಇರ್ಲಿ, ಹೆದರಿಕೆ.
ಆಯ್ತ್ರಿ ಮೇಡಮ್.
ಇದು ಚಾಲನ ಆಗೋತಲ್ಲ ಇದು.
ಏನಂತ? ಅಲ್ಲ, ಏನಂತ ಓಯ್?
ಅಯ್ಯ, ನೆಟ್ವರ್ಕ್.
ಅಲ್ಲೋ, ಏನಂತ?
ಇಲ್ಲೂ ಬರುವತ್ತಲ್ಲ ನೆಟ್ವರ್ಕ್ ಇದು.
ಏನಂತ?
ಏ, ತಡಿ ಒಂದ್ ನಿಮಿಷ. 3 ದಿವಸ ಆತ.
3 ದಿನ ಆತ?
3 ದಿವಸ ಆತ.
ಏ, ಊಟ ಮಾಡಿಲ್ಲ 3 ದಿನ ಆತ?
ಅಯ್ಯ, 3 ದಿವಸ.
ಏ, ಮಧ್ಯಾಹ್ನ ಮಧ್ಯಾಹ್ನ ಹೊಟ್ಟೆ ಹತ್ತಿದಂಗ ತಿಂದಿಲ್ಲ.
3 ದಿವಸ ಆತ.
ಬಾತ್ರೂಮ್ ಹೋಗಿಲ್ಲ?
ಥೋ, 3 ದಿವಸ ಆತ.
3 ದಿನ.
ಮೊಬೈಲ್ ನೆಟ್ವರ್ಕ್ ಬರುವಾತ.
ಮೊಬೈಲ್ ನೆಟ್ವರ್ಕ್ ಬರುವತ್ತು.
ನೀ ನೋಡ್ರಿ, ಇಂತ ಡಬ್ಬಾ ಫೋನ್ ಕೊಡ್ಸಿದಿ, ಹೊಸ ಕೊಡ್ಸಂದ್ರ ಕೊಡ್ಸಕ್ ತಯಾರಿಲ್ಲ. ಹೊಸ ಕೊಡ್ಸೋ ಟೈಮ್ ಪಾಸ್ ನಾ ಏನ್ ಮಾಡ್ಲಿ?
ಟೈಮ್ ಪಾಸ್ ಆಗಿ ಏನ್ ಮಾಡ್ಬೇಕು?
ಟೈಮ್ ಪಾಸ್ ಆಗತ್ತಿರ್ಲಿಲ್ಲ.
ಒಂದ್ ಕೆಲಸ ಮಾಡ.
ಹಾ.
ಅಲ್ಲಿ ಎಮ್ಮಿ ಮುಗುನ್ಯಾನ ಕುಲ್ಲ ತೆಗಿಯವು.